A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ, ಮಂಡ್ಯ ಈ ಬ್ಯಾಂಕಿನ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯು ಬ್ಯಾಂಕಿನ ಅಧ್ಯಕ್ಷರಾದ ಮರಿಗೌಡರ್ರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬೆಂಗಳೂರು ಬ್ಯಾಂಕಿನ ರಾಜ್ಯ ನಿರ್ದೇಶಕರಾದ ತಿಮ್ಮರಾಯಗೌಡರು ಪಾಲ್ಗೊಂಡಿದ್ದರು. ಮಂಡ್ಯ ಬ್ಯಾಂಕಿನ ಉಪಾಧ್ಯಕ್ಷರಾದ ಆಲ್ಕೆರೆ ಕೃಷ್ಣೇಗೌಡ, ಪ್ರಭಾರ ವ್ಯವಸ್ಥಾಪಕರು ಡಿ. ನಾಗವೇಣಿ, ನಿರ್ದೇಶಕರುಗಳಾದ U C Shivakumar, B S Mamata, H C Shivalingegowda, B S Divya, Belur Somashekar, Sunandamma, B L Boregowda, S Shilpa, T B Lingegowda, Ningamma, Javarayya, C A Aravind, Shreyas Y Gowda ಹಾಗೂ ಎಂ ಯೋಗೇಶ್ ಸೇರಿದಂತೆ ಇನ್ನಿತರರಿದ್ದರು. ವರದಿ ಗಿರೀಶ್ ಮಂಡ್ಯ.
ನಿಮ್ಮಿನ ಆಫೀಸ್ ಒಳಗಡೆ ಯಾರು ಸೇರಿಸುವುದಿಲ್ಲ, ಪೋಸ್ಟ್ ಆಫೀಸ್ ಸಿಬ್ಬಂದಿ ಯಾರು ನಾವು ಸೇರಿಸುವುದಿಲ್ಲ, ಹೊರಗಡೆ ನಾವು ಧರಣಿ ಮಾಡ್ತೀವಿ. ಇದ್ರ ಬಗ್ಗೆ ನೀವು ಕ್ರಮ ತಗೊಂಡ್ರೆ ಮುಂದಿನ ಸಾರಿ ಇದೇ ಪುನರಾವರ್ತನೆ ಆದ್ರೆ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಒಂದು ಮೆಮೊರಾಂಡಮ್ ಅನ್ನ ದಯಮಾಡಿ ನೀವೆಲ್ಲ ಆಡಳಿತ ಮಂಡಳಿ ಸದಸ್ಯರು ಸಹಿ ಹಾಕಿ, ಅಧ್ಯಕ್ಷರ ಸಹಿ ಹಾಕಿ, ಸದಸ್ಯರುಗಳ ಕೈಲಿ ಒಂದಷ್ಟು ಸಹಿ ಹಾಕಿ ಈಗ ಉಚಿತವಾಗಿ ಕೊಡಿ. ನೆಕ್ಸ್ಟ್ ಇಯರ್ ಆದ್ರೆ ಅದ್ರ ಬಗ್ಗೆ ಕ್ರಮ ಉಗ್ರವಾಗಿ ತಗೋಬೇಕು. ಇದಿಲ್ಲ ಅಂದ್ರೆ ಇದೇ ತರ.
ಈಗ ಅಧ್ಯಕ್ಷ, ಬ್ಯಾಂಕಿನ ವ್ಯವಹಾರ ಮೂವತ್ತೊಂದು ಆಗಿದೆ, ಕ್ಲೋಸ್ ಆಗಿದೆ ತಾನೆ? ಇಪ್ಪತ್ನಾಲ್ಕು ಕ್ಲೋಸ್ ಆದ್ಮೇಲೆ ಇನ್ನು ಆರು ತಿಂಗಳು ವೆಯ್ಟ್ ಮಾಡುವಂತ ಅವಶ್ಯಕತೆ ಎಂಟೈಸ್ ಆಗಿದೆ. ಕಂಪ್ಯೂಟರ್ ಕ್ಲೋಸ್ ಆದ್ಮೇಲೆ ಅಲ್ಲಿಂದ ಇಲ್ಲಿವರೆಗೆ ವೆಯ್ಟ್ ಮಾಡುವಂತ ಅವಶ್ಯಕತೆ. ನೀವು ಆರನೇ ತಿಂಗಳು, ಐದನೇ ತಿಂಗಳು ಮಾಡಿ, ಯಾಕೆ ಮಾಡಬಾರ್ದು? ಹಾ, ಈಗ ಅದನ್ನೇ ಹೇಳ್ತಾರೆ, ಆರನೇ ತಿಂಗಳು, ಐದನೇ ತಿಂಗಳು ಅಥವಾ ಎಂಟನೇ ತಿಂಗಳು, ಏಳನೇ ತಿಂಗಳು ಮಾಡಿ.
ಈಗ ಇಲ್ಲ, ಆರ್ ಡಿ ಬೋರ್ಡ್ ಸ್ವಲ್ಪ ಡಿಲೇ ಆಗಿತ್ತು, ಆ ಕಾರಣ ಡಿಲೇ ಆಗಿದೆ.
ಸರ್, ಈಗ ಏನಾಗಿದೆ? ಇದು ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಆಡಿಟ್ ಲೇಟ್ ಆಗುತ್ತೆ. ಈಗ ಬೇರೆ ಈಗ ಎರಡು ವರ್ಷಕ್ಕೊಂದ್ಸಲ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.